ಪ್ರಿಯ ವೀಕ್ಷಕರೇ, Ram Mandir ನಮ್ಮ ಹಿಂದೂ ಧರ್ಮದ ಪ್ರತಿಯೊಬ್ಬರ ಕನಸಿನ ಹೃದಯ ಭಾಗವಾಗಿದೆ. ಲಕ್ಷಾಂತರ ಹಿಂದೂಗಳು ಈ ದೇವಸ್ಥಾನಕ್ಕೋಸ್ಕರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವರೆಲ್ಲರ ತ್ಯಾಗದ ಪ್ರತಿಫಲ ಉತ್ತರ ಪ್ರದೇಶದ Ayodhya ದ ಈ ಭವ್ಯ ಶ್ರೀರಾಮ ಮಂದಿರ. ಈ ದೇವಸ್ಥಾನದ ಕಟ್ಟಡದಲ್ಲಿ ಅನೇಕ ರೋಚಕ ಸಂಗತಿಗಳು ಅಡಗಿವೆ. ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ತಿಳಿಯೋಣ ಬನ್ನಿ. ವೀಕ್ಷಕರೇ, ಈ ದೇವಸ್ಥಾನ 70 ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. 2.7 ಎಕರೆ ಜಾಗದಲ್ಲಿ ಪೂರ್ತಿ ದೇವಸ್ಥಾನನ ಕಟ್ಟಲಾಗಿದೆ. ಈ ದೇವಸ್ಥಾನದ ಪೂರ್ವ ದಿಕ್ಕಿನಿಂದ 32 ಮೆಟ್ಟಿಲುಗಳನ್ನು ದಾಟಿ ಸಿಂಹದ್ವಾರದ ಮುಖಾಂತರ ದೇವಾಲಯವನ್ನು ಪ್ರವೇಶ ಮಾಡಬೇಕು. ಈ ದೇವಾಲಯದ ಬುನಾದಿ ಹಾಕಲು 2587 ಜಾಗದಿಂದ ಮಣ್ಣನ್ನು ತಂದು ಮತ್ತು 150 ನದಿಗಳ ನೀರನ್ನು ತಂದು ಬಳಸಿದ್ದಾರೆ. ಇದರಲ್ಲಿ 8 ದೊಡ್ಡ ನದಿಗಳು, 2 ಸಮುದ್ರ ಮತ್ತು ಶ್ರೀಲಂಕಾದ 16 ಪವಿತ್ರ ಸ್ಥಳದಿಂದ ನೀರನ್ನು ತಂದು ಉಪಯೋಗ ಮಾಡಲಾಗಿದೆ. ಈ ದೇವಸ್ಥಾನಕ್ಕೆ ಎಲ್ಲೂ ಕೂಡ ಕಬ್ಬಿಣ ಹಾಗೂ ಬೇರೆ ತರಹದ ಸ್ಟೀಲ್ನ ಉಪಯೋಗ ಮಾಡಿಲ್ಲ. ಬರೀ ಕಲ್ಲು ಮತ್ತು ಇಟ್ಟಿಗೆಯಿಂದ ಕಟ್ಟಿದ್ದಾರೆ. ಈ ಇಟ್ಟಿಗೆ ನೀವು ಅಂದುಕೊಂಡ ಹಾಗೆ ಸಾಮಾನ್ಯ ಇಟ್ಟಿಗೆಯಂತೂ ಅಲ್ಲ. ಇದರಲ್ಲಿ ಶ್ರೀರಾಮ ಅಂತಾನು ಮತ್ತು ಯಾವ ವರ್ಷ ಇಟ್ಟಿಗೆ ರೆಡಿ ಆಗಿದೆ ಅಂತಾನೂ ಕೆತ್ತಲಾಗಿದೆ. ಈ ಯುಗದ ಮೊಟ್ಟ ಮೊದಲ ಟೆಕ್ನಾಲಜಿ ಬಳಸಿ ಮಾಡಿರುವ ಇಟ್ಟಿಗೆಯಾಗಿದೆ. ಈ ಇಟ್ಟಿಗೆ ಮತ್ತು ಬಳಸಲಾದ ಕಲ್ಲಿನಿಂದ ದೇವಾಲಯ 1000 ವರ್ಷ ಆದರೂ ಕೂಡ ಹೀಗೆ ಗಟ್ಟಿಯಾಗಿ ನಿಂತಿರುತ್ತೆ. ಇದು ಒಂದು ಕಾರಣದಿಂದ ಈ ಕಟ್ಟಡದಲ್ಲಿ ಯಾವುದೇ ಕಬ್ಬಿಣ ಮತ್ತು ಸ್ಟೀಲ್ನ ಉಪಯೋಗ ಮಾಡಿಲ್ಲ. ವೀಕ್ಷಕರೇ, ಬೆಳ್ಳಿಯ ಇಟ್ಟಿಗೆ ಕೂಡ ಇದರಲ್ಲಿ ಜೋಡಿಸಲಾಗಿದೆ. ಇದು ಗರ್ಭಗುಡಿಯಲ್ಲಿ ಹಾಕಲಾಗಿದೆ. 22.6 ಕೆಜಿ ತೂಕ ಹೊಂದಿರೋ ಈ ಇಟ್ಟಿಗೆ ನಮ್ಮ ಭಾರತದ ಮೊಟ್ಟ ಮೊದಲ ಬೆಳ್ಳಿ ಇಟ್ಟಿಗೆಯಾಗಿದೆ. ಇದನ್ನು ದೇವಸ್ಥಾನ ಕಟ್ಟಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಪಯೋಗ ಮಾಡಿದ್ದಾರೆ. ಈ Ram Mandir ಪೂರ್ವದಿಂದ ಪಶ್ಚಿಮಕ್ಕೆ 380 ಅಡಿ ಉದ್ದ, 250 ಅಡಿ ಅಗಲ ಮತ್ತು ಎತ್ತರ 161 ಅಡಿ ಇದೆ. ಈ ದೇವಸ್ಥಾನ 3 ಅಂತಸ್ತಿನಲ್ಲಿ ಕಟ್ಟಲಾಗಿದೆ. ಪ್ರತಿ ಅಂತಸ್ತಿನ ಎತ್ತರ 20 ಫೀಟ್ ಇದೆ. ಇದರಲ್ಲಿ ಒಟ್ಟು 392 ಕಂಬಗಳಿವೆ. ಪ್ರತಿ ಕಂಬದಲ್ಲಿ ದೇವರುಗಳ ಚಿತ್ರ ಕೆತ್ತಲಾಗಿದೆ. ಈ ದೇವಸ್ಥಾನದಲ್ಲಿ ಒಟ್ಟು 46 ಬಾಗಿಲುಗಳಿವೆ. ದೇವಾಲಯದ ನೆಲ ಅಂತಸ್ತಿನಲ್ಲಿ ಅಂದರೆ ಗರ್ಭಗುಡಿಯ ಬಾಗಿಲು ಪೂರ್ತಿಯಾಗಿ ಬಂಗಾರದಿಂದ ಮಾಡಿದ್ದಾರೆ. ಒಟ್ಟು 14 ಬಾಗಿಲುಗಳು ಬಂಗಾರದಾಗಿದೆ. ಪ್ರತಿ ಬಾಗಿಲಿಗೂ 100 ಕೆಜಿ ಬಂಗಾರನ ಲೇಪಿಸಿದ್ದಾರೆ. ಈ ದೇವಸ್ಥಾನ ಮೊದಲನೇ ಮಹಡಿಯ ಗೋಡೆಯ ಮೇಲೆ ಶ್ರೀರಾಮನ ಜೀವನ ಚರಿತ್ರೆಯನ್ನು ಬಿಡಿಸಲಾಗಿದೆ. ಈ ದೇವಸ್ಥಾನ ಪೂರ್ತಿ ಡಿಸೈನ್ ಚಂದ್ರಕಾಂತ್ ಸೋಂಪುರ ಅವರು ರಚಿಸಿದ್ದಾರೆ. ಅವರ ಜೊತೆ ಅವರ ಇಬ್ಬರ ಮಕ್ಕಳು ಕೂಡ ಕೆಲಸ ಮಾಡಿದ್ದಾರೆ. ಇವರು 100ಕ್ಕಿಂತ ಹೆಚ್ಚು ದೇವಸ್ಥಾನದ ಡಿಸೈನ್ ಕೂಡ ಮಾಡಿದ್ದಾರೆ. ಈ ದೇವಸ್ಥಾನನ ಪೂರ್ತಿ ಕಾಂಟ್ರಾಕ್ಟ್ನ L&T ಮತ್ತು ಟಾಟಾದಂತಹ ದೊಡ್ಡ ಕಂಪನಿಗೆ ವಹಿಸಿದರು. ದೇವಸ್ಥಾನ ಸಾಂಪ್ರದಾಯಿಕ ನಾಗರ ಶೈಲಿಯಲ್ಲಿ ಈ ಮಂದಿರ ಕಟ್ಟಲಾಗಿದೆ. ಇನ್ನೊಂದು ರೋಚಕ ಸಂಗತಿ ಏನಂದ್ರೆ, ಈ ದೇವಸ್ಥಾನದ ಮುಂದೆ ಟೈಮ್ ಕ್ಯಾಪ್ಸೂಲ್ನ 200 ಫೀಟ್ ನೆಲದಲ್ಲಿ ಇಡಲಾಗಿದೆ.
ಇದರಲ್ಲಿ ಶ್ರೀರಾಮನ ಜೀವನ ಚರಿತ್ರೆ, ದೇವಸ್ಥಾನದ ಇತಿಹಾಸ ಸಂಪೂರ್ಣ ಮಾಹಿತಿ ಇದರಲ್ಲಿ ಇಡಲಾಗಿದೆ. 1000 ವರ್ಷ ಆದ್ಮೇಲೂ ಕೂಡ ಮುಂದಿನ ಪೀಳಿಗೆಗೆ ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗಲಿ ಅಂತ ಈ ಹೊಸ ತಂತ್ರಜ್ಞಾನ ಅಳವಡಿಸಲಾಗಿದೆ. ವೀಕ್ಷಕರೇ, ರಾಮಲಲ್ಲಾನ ವಿಗ್ರಹವನ್ನು ರೂಪಿಸಲು ಕೃಷ್ಣಶಿಲಾ ಶಿಲೆಯನ್ನು ಬಳಸಲಾಗಿದೆ. ಕಲ್ಲಿನ ಪ್ರಾಮುಖ್ಯತೆ ಮತ್ತು ಇತರ ಎಲ್ಲಾ ವಿವರಗಳನ್ನು ಪರಿಶೀಲಿಸಿ ಕರ್ನಾಟಕದ ಮೈಸೂರು ಜಿಲ್ಲೆಯ ಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು Ayodhya ದ Ram ಮಂದಿರದಲ್ಲಿ 200 ಕೆಜಿ ತೂಕದ ರಾಮಲಲ್ಲಾನ ವಿಗ್ರಹವನ್ನು ಪ್ರತಿಷ್ಠಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇದು 5 ವರ್ಷ ಬಾಲಕ ನಿಂತಿರುವ ಭಂಗಿಯ ದೇವರನ್ನು ರಚಿಸಲಾಗಿದೆ. ಈ ವಿಗ್ರಹದ ಕಲ್ಲು ಕೂಡ ನಮ್ಮ ಕರ್ನಾಟಕದಾಗಿದೆ. ಇದರ ಶಿಲ್ಪಿ ಕೂಡ ನಮ್ಮ ಕರ್ನಾಟಕದವರೇ ಆಗಿದ್ದಾರೆ. ಈ Ram Mandir ರೆಡಿಯಾಗೋಕೆ ಇಲ್ಲಿ ತನಕ 18,000 ಕೋಟಿ ಹಣ ತಗಲಿದೆ. ಈ ದೇವಸ್ಥಾನದ ಕನ್ಸ್ಟ್ರಕ್ಷನ್ಗೆ ಬಳಸಲಾಗಿರುವ ಪ್ರತಿ ವಸ್ತು ನಮ್ಮ ಭಾರತ ದೇಶದಾಗಿದೆ. ಬೇರೆ ದೇಶದಿಂದ ಏನನ್ನೂ ಕೂಡ ಯೂಸ್ ಮಾಡಿಲ್ಲ. ವೀಕ್ಷಕರೇ, ಪ್ರಪಂಚದ 5ನೇ ಅತಿ ದೊಡ್ಡ ಹಿಂದೂ ಧರ್ಮದ ದೇವಸ್ಥಾನ ಕೂಡ ವಾಗಿದೆ. ನಮ್ಮ ಭಾರತದ ದೇಶದ ಮೊಟ್ಟ ಮೊದಲ ತಂತ್ರಜ್ಞಾನ ಬಳಸಿ ಮಾಡಿರುವ ದೇವಸ್ಥಾನ ಕೂಡ ಆಗಿದೆ. ಅತಿ ದೊಡ್ಡ ದೇವಸ್ಥಾನ ಈ ಶ್ರೀರಾಮ ಮಂದಿರ. ಇದಷ್ಟು ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಗಂಟೆನ ಪ್ರೆಸ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.